ನಮಸ್ತೆ ಎಲ್ಲರಿಗೂ, ಎಲ್ಲ ಹೇಗಿದ್ದೀರಿ, ಚೆನ್ನಾಗಿದ್ದೀರಿ ಅಂತ ಹೇಳಿ ಅಂದ್ಕೊಳ್ತೇನೆ. ನಾಳೆ ನಾಗರ ಪಂಚಮಿ. ಹಬ್ಬಗಳೆಲ್ಲ ಬಂದಾಗ ಈ ವೈಜ್ಞಾನಿಕ ಸಂಶೋಧನಾಕಾರರು ಒಂದಿಷ್ಟು ವಿಷಯಗಳನ್ನು ಹಿಡ್ಕೊಂಡು ಬರ್ತಾರೆ. ಫಸ್ಟ್ ಒನ್ನು, ಹಾಲು ಹಾಳು ಮಾಡಬೇಡಿ. ಸೆಕೆಂಡ್ ಒನ್ನು, ಬೊಂಡ ಹಾಳು ಮಾಡಬೇಡಿ. ಹಾಲು ಹಾಕಿದ್ರೆ ನಾಗರ ಹಾವು ಹಾಲು ಕುಡಿಯೋದಿಲ್ಲ, ಹಾಗಾಗಿ ಹಾಲು ಹಾಕುವುದು ಪ್ರಯೋಜನ ಇಲ್ಲ, ಹಾಲು ಹಾಕುವಂಥದ್ದು ಮೂಢನಂಬಿಕೆ. ಆ ಒಂದು ವಿಷಯವನ್ನ ನೋಡಿದಾಗ ನಮಗೆ, ಅಂದ್ರೆ ದೇವರನ್ನ ನಂಬುವಂಥವರು, ನನ್ನನ್ನು ಸೇರಿಸಿ, ನಮಗೆ ಇವರನ್ನ ಯಾವ ರೀತಿ ನಾವು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳೋದು ಗೊತ್ತಾಗೋದಿಲ್ಲ. ಕಾರಣ ಅದಕ್ಕೆ ಎರಡೇ. ಏನಂತ ಹೇಳಿದ್ರೆ, ಇದನ್ನೊಂದು ಜೋಕಲ್ಲಿ ಹೇಳ್ತೇನೆ ನಾನು. ನಾಳೆ ನೀವೆಲ್ಲರೂ ದೇವಸ್ಥಾನಕ್ಕೆ ಹೋಗಿರ್ತೀರಿ, ಭಕ್ತಿಯಿಂದ ಪೂಜೆ ಮಾಡಿಸ್ತೀರಿ, ಬರ್ತಾ ಇರ್ತೀರಿ. ಒಳಗಡೆ ಪ್ರಾಂಗಣದ ಒಳಗಡೆನೆ ನೀವು ದೇವಸ್ಥಾನಕ್ಕೆ ಬಂದಿದ್ರಾ ಕೇಳಿದ್ರೆ ನಿಮ್ಗೆ ಹೇಗೆ ಅನ್ಸುತ್ತೆ? ನಿಮ್ಮ ಉತ್ತರ ಇರುತ್ತೆ? ಸ್ವಾಭಾವಿಕರಾಗಿ ಸಾಧುಗಳಾದ ನೀವು, ಅಂದ್ರೆ ನಿಮ್ಮ ಮನೋಭಾವ ಒಂಥರ ಮನುಷ್ಯನಿಗೆ ಹೇಗಿರ್ಬೇಕು ಹಾಗೆ ನೀಟಾಗಿ, ಅಧಿಕ ಪ್ರಸಂಗಿತನ ಅಂತ ಹೇಳೋದಿಲ್ಲ, ಆ ಟೈಪ್ ಇದ್ರೆ ನಿಮ್ಮ ಉತ್ತರ ಹೌದು, ನಾನು ದೇವಸ್ಥಾನಕ್ಕೆ ಬಂದಿದ್ದೆ ಅಂತಿರುತ್ತೆ. ನನ್ನಂಥವಳು ಎಲ್ಲೋ ಒಂದು ಸ್ವಲ್ಪ ಚುರುಕಿನ ಸ್ವಭಾವ ಅಥವಾ ಶೀಘ್ರವಾಗಿ ಉತ್ತರ ಕೊಡುವಂಥದ್ದು, ಟಕ್ ಅಂತ ಹೇಳಿ ಒಂದು ಉತ್ತರ ಕೊಡುವಂಥದ್ದು ಇರ್ಬೋದು. ಅವಾಗ ನಾನೇನು ಉತ್ತರ ಕೊಡ್ತೇನೆ, ಮಾರ್ಕೆಟಿಗೆ ಬಂದಿದ್ದೆ ಅಂತ. ಸೊ ಈ ಬುದ್ಧಿಜೀವಿಗಳಿಗೆ ನಾವು ಉತ್ತರ ಕೊಡೋದು ಇದೇ ರೀತಿ ಇರಬೇಕು. ಇಲ್ಲಿ ಎರಡು ಪ್ರಕಾರಗಳನ್ನ ನೋಡ್ಲೇಬೇಕು. ಒಂದು, ಹಾವಿಗೆ ಹಾಲೆರಿತಾರೆ ಯಾಕೆ? ನಮ್ಗೆ ನಾವು ಹಾವಿಗೆ ಹಾಲೆರಿತಾ ಇಲ್ಲ, ಅಲ್ಲೊಂದು ಕಲ್ಲಿರುತ್ತೆ, ಆ ಕಲ್ ಮೇಲೆ ನಾವು ಹಾಲೆರಿತೇವೆ, ಅದು ನೀರಾಗಿ ಕೆಳಗೆ ಮಣ್ಣಿಗೆ ಹೋಗುತ್ತೆ. ಸೊ ಮಣ್ಣಲ್ಲಿ ಮಣ್ಣಾಗಿ ಹೋಗುವಂತ ಹಾಲಿದೆಯಲ್ಲ, ಅದು ನಮಗೂ ಸೇರುತ್ತೆ. ಅಂದ್ರೆ ನಾವು ಕೂಡ ಒಂದಿನ ಮಣ್ಣಲ್ಲಿ ಮಣ್ಣಾಗಿ ಹೋಗುವಂಥವ್ರೆ. ಈ ವೈಜ್ಞಾನಿಕವಾಗಿ ಸಂಶೋಧನೆ ಮಾಡ್ತಾ ಇರುವಂತಹ ಲೇಖಕರು ಇರ್ಬೋದು, ಬುದ್ಧಿವಂತರಿರ್ಬೋದು, ಅವರೆಲ್ಲರಿಗೂ ಈ ವಿಷಯ ಗೊತ್ತಿಲ್ವಾ? ಅಥವಾ ಅವ್ರು ಯಾರು ಕೂಡ ಮಣ್ಣಲ್ಲಿ ಮಣ್ಣಾಗಿ ಹೋಗೋದೇ ಇಲ್ವಾ? ಇದು ನನಗೂ ಅರಿಯದಂತಹ ವಿಷಯ. ಇದ್ರ ಜೊತೆಗೆ ಈಗ ನಾಗರ ಪಂಚಮಿ ಅಂತ ಹಬ್ಬ, ಇದು ರೈತರಿಗೆ ಮೊದಲ ಹಬ್ಬ. ಅಂದ್ರೆ ಎರಡು ಒಂದ್ ನಕ್ಷತ್ರಗಳು ಹೋದ ನಂತರ, ಅಂದ್ರೆ ಮಳೆಗಾಲ ಕಳೆದ ನಂತರ ಬರುವಂತಹ ಮೊದಲ ಹಬ್ಬ. ಈ ಹಬ್ಬ ಅವರಿಗೆ ಒಂದು ರಿಲ್ಯಾಕ್ಸ್, ಒಂದು ತಣ್ಣನೆಯ ಶಾಂತತೆಯನ್ನ ನೀಡುತ್ತೆ. ಅದಕ್ಕೋಸ್ಕರ ಈ ಹಬ್ಬಗಳನ್ನ ಮಾಡ್ತಾರೆ. ಇದ್ರ ಜೊತೆಗೆ ಒಂದು ಕುಟುಂಬದವರು ಸೇರುವಂಥದ್ದು, ಸೇರ್ಕೊಂಡು ದೇವಸ್ಥಾನಕ್ಕೆ ಹೋಗುವಂಥದ್ದು, ಇದೆಲ್ಲ ಮಾಡೋದ್ರಿಂದ ನಮ್ಮ ಮನಸ್ಸುಗಳು ಎಲ್ಲಿಯಾದರೂ ಚಾಂಚಲ್ಯ ಹೊಂದಿದ್ರೆ ಅಥವಾ ಎಲ್ಲೋ ಚಿತ್ತ ಚಂಚಲತೆ ಅಂತ ಹೇಳ್ತಾವಲ್ಲ, ಅದೆಲ್ಲ ಆದಾಗ ಈ ರೀತಿಯ ಒಂದು ಪರಿಸರದಲ್ಲಿ ನಾವು ಅದನ್ನ ನೆಮ್ಮದಿಯನ್ನ ಕಂಡುಕೊಳ್ಬಹುದು. ಈ ನೆಮ್ಮದಿಗೋಸ್ಕರಗಳ ಹಬ್ಬಗಳು ಬರ್ತಾ ಇದೆ ಅಂತೇಳಿ ಆದ್ರೆ ನಾವು ಅದನ್ನ ತಡೆಯೋದಕ್ಕೆ ಯಾಕೆ ಹೋಗ್ಬೇಕು? ಇದು ಒಂದು ಸಿಂಪಲ್. ಇನ್ನು ಒಂದಿಷ್ಟು ಕತೆಗಳು. ಈಗ ನಾಳೆಯ ಹಬ್ಬಕ್ಕೆ ಒಂದು ಕತೆ ಇದೆ. ಜನಮೇಜಯ ಅಂತ ಹೇಳುವಂತ ಒಂದು ರಾಜ ಇದ್ದ. ಅವನ ತಂದೆ ಪರೀಕ್ಷಿತನಾಗಿದ್ದ. ಅವನು ನಾಗರ ಹಾವು ಕಚ್ಚಿ ತೀರಿ ಹೋದ. ಇದರಿಂದ ಸಿಟ್ಟಿಗೆದ್ದಂತ ಜನಮೇಜಯ ಸರ್ಪಯಜ್ಞವನ್ನ ಮಾಡಿದ. ಸರ್ಪಯಜ್ಞ ಆದ ನಂತರ, ಅಂದ್ರೆ ಆ ಸರ್ಪಗಳೆಲ್ಲವೂ ಕುಂಡದಲ್ಲಿ, ಅಂದ್ರೆ ಅಗ್ನಿಕುಂಡದಲ್ಲಿ ಬೇಯ್ತಾ ಇರ್ಬೇಕಾದ್ರೆ ಅವುಗಳ ಸಂಬಂಧಿಕನಾದಂತ ಒಂದು ಆಸ್ತಿಕ ಅಂತ ಹೇಳುವನು ಬಂದು ಜನಮೇಜಯನಿಗೆ ಏನ್ ಕನ್ನಡದಲ್ಲಿ ಅದಕ್ಕೆ ಏನ್ ಹೇಳ್ತಾರೆ, ನಿಮ್ಗೇನ್ ಕನ್ಫ್ಯೂಸ್ ಆಗಿರುತ್ತಲ್ಲ ಅದನ್ನ ಸರಿ ಮಾಡ್ತಾರೆ. ಆ ರೀತಿಯಾಗಿ ಅವನಿಗೆ ಅರ್ಥವತ್ತಾಗಿ ವಿವರಿಸಿದ. ಈ ಅರ್ಥವತ್ತಾಗಿ ವಿವರಿಸಿದ ನಂತರ ರಾಜನಾದಂತಹ ಜನಮೇಜಯ ಆ ಆಸ್ತಿಕನಿಗೆ ಕೇಳಿದ, ಏನಂತ ಹೇಳಿದ್ರೆ, ನೀನು ವರವನ್ನ ಕೇಳು. ಅವಾಗ ಅವನು ಕೇಳಿದಂಥದ್ದು, ಈ ಯಜ್ಞವನ್ನ ನಿಲ್ಲಿಸು, ಹಿಂಸೆಯನ್ನ ಮಾಡಬಾರ್ದು, ಹಾಗಾಗಿ ಯಜ್ಞವನ್ನ ನಿಲ್ಲಿಸು ಅಂತ. ಆ ದಿನ ಪಂಚಮಿಯಾಗಿತ್ತು. ನಂತರ ಆ ದಿನವನ್ನೇ ನಾಗಪಂಚಮಿ ಅಂತ ಆಚರಿಸುವಂತ ಒಂದು ಹಬ್ಬ ಅಥವಾ ಒಂದು ಸಂಭ್ರಮ ಶುರುವಾಯಿತು. ಅಂದ್ರೆ ಜನಮೇಜಯನಂತಹ ಒಬ್ಬ ರಾಜ, ಅವನಿಗೆ ಅಗ್ನಿಕುಂಡವನ್ನ ನಿರ್ಮಾಣ ಮಾಡಿ ಅಗ್ನಿಯನ್ನ ಒಲಿಸಿಕೊಂಡು ಅಂತಹ ಹಿಂಸೆಯಲ್ಲಿ ತೊಡಗಿದಂಥವನು ಕೂಡ ಹಿಂದೆ ಸರಿದಂತಹ ಒಂದು ಪಂಚಮಿಯನ್ನ ನಾವು ನಮ್ಮ ಸಂತೋಷಕ್ಕೋಸ್ಕರ, ನಮ್ಮ ಬದುಕಿಗೋಸ್ಕರ, ನಮ್ಮ ಸಂಸ್ಕೃತಿಗೋಸ್ಕರ, ನಮ್ಮ ಸಂಸ್ಕಾರಕ್ಕೋಸ್ಕರ, ನಮ್ಮತನ ಉಳಿಸಿಕೊಳ್ಳುವುದಕ್ಕೋಸ್ಕರ ಮಾಡ್ತಿದ್ದೇವೆ ಅಂತ ಹೇಳಿದ್ರೆ ಅದರಲ್ಲಿ ಯಾವ ತಪ್ಪು ಕೂಡ ಇಲ್ಲ. ಇಲ್ಲಿ ನಮಗೆ ಬೇಕಾಗಿರುವಂಥದ್ದು ತುಸು ಶ್ರದ್ಧೆ, ಜಾಸ್ತಿ ಭಕ್ತಿ, ಸರಳ ಸಂಪನ್ನವಾದಂತಹ ವಸ್ತ್ರ ಸಂಹಿತೆ. ಇಷ್ಟನ್ನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಕೈ ಮುಗಿದು ಬಂದಾಗ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಮನುಷ್ಯನಿಗೆ ಯಾವಾಗ ನೆಮ್ಮದಿಯ ಬದುಕು ಸಿಗುತ್ತೋ ಅಲ್ಲಿಗೆ ಮನುಷ್ಯನ ಒಂದು ಹಂತದ ವ್ಯಕ್ತಿತ್ವದ ನಿರ್ಮಾಣ ಶುರು ಆಗತ್ತೆ. ಈ ವ್ಯಕ್ತಿತ್ವದ ನಿರ್ಮಾಣದಲ್ಲಿ ದೇವರು ಅನ್ನುವಂಥ ಒಂದು ಕಲ್ಪನೆ ಬರದೇ ಇದ್ರೆ ಮನುಷ್ಯ ಯಾವತ್ತೂ ಕೂಡ ಹಿಂಸೆಯನ್ನ ನಿಲ್ಲಿಸೋದಿಲ್ಲ. ಇಷ್ಟು ಹೇಳ್ತಾ ನಾಳೆಯ ನಾಗರ ಪಂಚಮಿಯನ್ನ ಚಂದದಿಂದ ಆಚರಿಸಿ, ಮನೆ ಮಂದಿಯೆಲ್ಲ ಕುತ್ಕೊಂಡು ನಗ್ತಾ ಊಟ ಮಾಡಿ, ನಗುತ್ತಾ ಊಟ ಮಾಡಿ ಅಂತೇಳಿ ನಾನು ಯಾಕೆ ಹೇಳ್ದೆ ಅಂತೇಳಿದ್ರೆ, ನಿಮ್ಮ ನಗು ಮನಸ್ಸಿನ ಆಳದಿಂದ ಬರಲಿ.
ತೋರ್ಪಡಿಕೆಗೆ ನಗೆ ಆಡಿದ್ರೆ ಅದು ಯಾವತ್ತೂ ಕೂಡ ಒಳ್ಳೇದಲ್ಲ, ಯಾರಿಗೂ ಕೂಡ ಒಳ್ಳೇದಲ್ಲ. ಹಾಗಾಗಿ ಹಬ್ಬದ ಸಂಭ್ರಮವನ್ನ ಎಲ್ಲರೂ ಹಂಚಿಕೊಂಡು ನಿಮ್ಮ ನಿಮ್ಮ ಸಂಸ್ಕೃತಿಗೆ ತಕ್ಕಂತೆ, ಬಯಲುಸೀಮೆಯಲ್ಲಿ ಒಂದ್ ರೀತಿ ಆಚರಿಸಿದ್ರೆ ಕರಾವಳಿಯಲ್ಲಿ ಇನ್ನೊಂದು ರೀತಿ ಆಚರಿಸ್ತಾರೆ, ನಂತರ ನೀವು ಈ ಕಡೆ ಮಲೆನಾಡು ಸೈಡ್ ಬಂದ್ರೆ ಇನ್ನೊಂದು ರೀತಿ ಆಚರಿಸ್ತಾರೆ. ಹಾಗಾಗಿ ನಿಮ್ಗೆ ಹೇಗೆ ಬೇಕೋ ಹಾಗೆ ಹಾಗೆ ಆಚರಿಸ್ಕೊಂಡು ದೇವರನ್ನ ನೆನೆಯಿರಿ. ಧನ್ಯವಾದಗಳು. ಬಂದ್ ಮಾಡು.